ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ನಂದು ಲೈಟ್ ಡಿನ್ನರ್ ಲಾಗ್ ಆಗಿರುತ್ತೆ ಇದು. ಏನಪ್ಪ ಅಂತಂದರೆ ಹಾಲು ಸೋರೆಕಾಯಿ ತಂಬುಳಿ ಮಾಡ್ತಾಯಿದ್ದೀನಿ. ಹಾಲು ಸೋರೆಕಾಯಿ ತಂಬುಳಿ ಮುದ್ದೆಗಾಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಸೂಪರ್ ಕಾಂಬಿನೇಷನ್ನು. ಒಮ್ಮೆ ಟ್ರೈ ಮಾಡಿ ನೋಡಿ ನಾನು ಯಾವ ರೀತಿ ಹಾಲು ಸೋರೆಕಾಯಿ ತಂಬುಳಿ ಮಾಡಿದೆ ಅಂತ. ಹಾಗೆಯೇ ಅದ್ರ ಜೊತೆಗೆ ಮಶ್ರೂಮ್ ಕಬಾಬ್ ಕೂಡ ಮಾಡಿದೆ. ಮಶ್ರೂಮ್ ಕಬಾಬ್ ಏನಂದರೆ ಇನ್ನೊಂದು ಅದು ಜಾಸ್ತಿ ಆಗೋದಿಲ್ಲ, ನಾವು ಹೆಚ್ಚು ಕಲಸಿದ್ರೆ ಸ್ವಲ್ಪನೇ ಆಗೋದು. ಫಸ್ಟ್ನೇದಾಗಿ ನಾನಿಲ್ಲಿ ಹಾಲು ಸೋರೆಕಾಯಿ ತಂಬುಳಿಗೆ ಒಂದು ಉಂಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಖಾರ ಪುಡಿ ಯೂಸ್ ಮಾಡೋಂಗಿಲ್ಲ, ಹಾಗಾಗಿ ನಮ್ಮ ನಿಮ್ಗೆ ಎಷ್ಟು ಹಸಿರು ಮೆಣ್ಸಿನ್ಕಾಯಿ ಬೇಕೋ ಅಷ್ಟು ಹಸಿರು ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹಾಲು ಸೋರೆಕಾಯಿಗೆ ನಾಲ್ಕರಿಂದ ಐದು ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಖಾರ ಇತ್ತು. ನೆಕ್ಸ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಉಂಡೆ ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಹಸಿರು ಮೆಣ್ಸಿನ್ಕಾಯಿ, ಹಾಗೆಯೇ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅಷ್ಟರಲ್ಲಿ ನಾನಿಲ್ಲಿ ಹಾಲು ಸೋರೆಕಾಯಿ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಬಿಸಿನೀರಿಗೆ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆ ಇಟ್ಟು ಬಿಸಿನೀರು ಇಟ್ಟಿದ್ದೆ, ಅದಕ್ಕೆ ಹಾಲು ಸೋರೆಕಾಯಿನ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಹಾಲು ಸೋರೆಕಾಯಿ ನಾವು ಗ್ರೈಂಡ್ ಮಾಡ್ಕೊಬರೋ ಅಷ್ಟರಲ್ಲಿ ಹಾಲು ಸೋರೆಕಾಯಿ ಬೆಂದಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಹಾಗೆಯೇ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ ಹಾಲು ಸೋರೆಕಾಯಿ ಬೇಯಿಸಲಿಕ್ಕೆ. ನೆಕ್ಸ್ಟು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ಎರಡು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಎರಡು ವಿಷಲ್ ಹಾಕಿಸ್ತೀನಿ. ಅನ್ನಕ್ಕೆ ನಾನಿಲ್ಲಿ ಡೈಲಿ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕ್ತೀನಿ, ಹಾಗೆ ಮುದ್ದೆ ಕೂಡ ಮಾಡ್ತೀನಿ. ನೆಕ್ಸ್ಟ್ ನೋಡಿ ಮಶ್ರೂಮ್ ತಗೊಬಂದಿದ್ರು. ಮಶ್ರೂಮ್ ಅಷ್ಟೇ, ಇದು ಮೊಟ್ಟೆ ಮಶ್ರೂಮ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು, ಮೊಟ್ಟೆ ಅಣಬೆ ಅಂತ ಹೇಳ್ತೀವಿ. ಇದನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಂದನ್ನು ಎರಡು ಭಾಗ ಮಾಡಬೇಕು. ಫಸ್ಟು ಅದನ್ನು ವಾಶ್ ಮಾಡೋ ಅಷ್ಟರಲ್ಲಿ ನಾನಿಲ್ಲಿ ಆವಾಗಲೇ ಕಾಯಿ ತುರಿ, ಹಸಿರು ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿದ್ದೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಹಾಗೆಯೇ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಮೆಣಸು ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ಹಾಕ್ಬಿಟ್ಟು ಗ್ರೈಂಡ್ ಮಾಡೋಣ. ಹಾಗೆಯೇ ಸ್ವಲ್ಪ ನಾನಿಲ್ಲಿ ಕಡಲೆಬೇಳೆ ನೆನೆಸಿಟ್ಟಿದ್ದೆ. ಮೇಯ್ನ್ ತಂಬುಳಿಗೆ ಒಂದು ಅರ್ಧ ಗಂಟೆ ಮುಂಚೆ ಕಡಲೆಬೇಳೆ ನೆನೆಸಿರಬೇಕು, ಒಂದು ನಾಲ್ಕೈದು ಸ್ಪೂನು. ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡೋಣ. ಮತ್ತು ನಮ್ಮ ಅಮ್ಮ ಹೇಳಿದರು ಸ್ವಲ್ಪ ಧನಿಯಾ ಪುಡಿನೂ ಕೂಡ ಹಾಕೋ ಅಂತ, ಹಾಗಾಗಿ ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ಖಾರ ಪುಡಿ ನಾನಿಲ್ಲಿ ಯೂಸ್ ಮಾಡಿಲ್ಲ. ನೆಕ್ಸ್ಟು ನಾನಿಲ್ಲಿ ಇದನ್ನು ಗ್ರೈಂಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಇಲ್ಲಿ ನಾನು ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಹಾಗೆಯೇ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಹಾಕಬೇಕು. ಇವಾಗ ಗ್ರೈಂಡ್ ಮಾಡಿದ್ದಾಗಿದೆ. ಆವಾಗಲೇ ಹಾಲು ಸೋರೆಕಾಯಿ ಬೇಯ್ತೈತಲ್ಲ, ಹಾಲು ಸೋರೆಕಾಯಿ ಅಂತ ನಮ್ಮ ಕಡೆ ಇದನ್ನು ಹಾಲು ಸೋರೆಕಾಯಿ ಅಂತ ಹೇಳ್ತೀವಿ. ಇದನ್ನು ಉದ್ದ ಸೋರೆಕಾಯಿ ಅಂತಲೂ ಬ ಬಾಟಲ್ ಗಾರ್ಡ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನೆಕ್ಸ್ಟ್ ನೋಡಿ ಇವಾಗ ಮಸಾಲೆ ರುಬ್ಬಿದ್ನ ಬೇಯ್ತೀರಾ ಅಂತ ಸೋರೆಕಾಯಿಗೆ ಹಾಕ್ದೆ. ಟೇಸ್ಟ್ ಕೂಡ ನೋಡ್ತಾ ಇದ್ದೀನಿ, ಉಪ್ಪು ಸರಿ ಇದೆಯಾ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ಉಪ್ಪು ಸ್ವಲ್ಪ ಕಡಿಮೆ ಇದ್ದರೆ ಹಾಕೋಣ. ನೆಕ್ಸ್ಟು ಒಗ್ಗರಣೆ ಕೊಡೋಣ ಇದಕ್ಕೆ. ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕಿ, ಮಾಮೂಲಿ ಸಾಸಿವೆ, ಹಾಗೆಯೇ ಸ್ವಲ್ಪ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಬೆಳ್ಳುಳ್ಳಿ, ಹಾಗೆಯೇ ಒಣಮೆಣ್ಸಿಕಾಯಿ, ಸ್ವಲ್ಪ ಈರುಳ್ಳಿ ಇಷ್ಟನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಯಾವುದೇ ಸಾಂಬಾರಾದ್ರೂ ಒಗ್ಗರಣೆ ಕೊಟ್ಟರೆ ಅದೊಂದು ಟೇಸ್ಟ್ ಚೇಂಜ್ ಆಗೋದು. ನೆಕ್ಸ್ಟು ಇಲ್ಲಿ ಒಗ್ಗರಣೆ ಆಗಿದೆ. ಒಗ್ಗರಣೆನ ಕುದೀತೀರಾ ಅಂತ ಹಾಲು ಸೋರೆಕಾಯಿ ಸಾಂಬಾರಿಗೆ ಮಿಕ್ಸ್ ಮಾಡಬೇಕು. ನಾನು ಸ್ವಲ್ಪ ಸಾಂಬಾರನ್ನೇ ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟು ಸಾಂಬಾರು ಒಳಗಡೆ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಆವಾಗ ಪಾತ್ರೆಲಿ ಒಗ್ಗರಣೆ ಸ್ವಲ್ಪನೂ ಇರೋದಿಲ್ಲ, ಸಾಂಬಾರು ಜೊತೆಗೆಲ್ಲ ಮಿಕ್ಸ್ ಆಗುತ್ತೆ. ಹಾಗಾಗಿ ಒಗ್ಗರಣೆ ಒಳಗಡೆನೆ ಸಾಂಬಾರು ಹಾಕಿ ನೋಡಿ, ಈ ರೀತಿ ಒಗ್ಗರಣೆ ಒಳಗಡೆನೆ ಸಾಂಬಾರು ಹಾಕಿ ಮಿಕ್ಸ್ ಮಾಡೋದ್ರಿಂದ ಒಗ್ಗರಣೆ ಸ್ವಲ್ಪನೂ ಇರೋದಿಲ್ಲ ಪಾತ್ರೆಯಲ್ಲಿ. ನೆಕ್ಸ್ಟು ನಾನಿಲ್ಲಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಮಶ್ರೂಮ್ನ. ಅದಕ್ಕೆ ನೆಕ್ಸ್ಟು ಏನಾಕ್ತಿದ್ದೀನಿ ಅಂತ ಅಂದರೆ ಕಬಾಬ್ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕ್ತೆ, ಹಾಗೆಯೇ ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಮತ್ತು ನೀವಿಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಯೂಸ್ ಮಾಡ್ಬೋದು. ನನ್ನ ಹತ್ರ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ನಾನಿಲ್ಲಿ ಚಿಲ್ಲಿ ಪೌಡ್ರು, ಸ್ವಲ್ಪ ಸಾಲ್ಟು, ಗರಂ ಮಸಾಲ ಮತ್ತು ಕಬಾಬ್ ಪೌಡ್ರ್ ಹಾಕಿ ಕಲಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಇದನ್ನು ಇಡಬೇಕು. ನಿಂಬೆ ಹುಳಿ ಹಾಕಿರೋದ್ರಿಂದ ನೀರು ಬಿಡುತ್ತೆ, ಹಾಗಾಗಿ ಜಾಸ್ತಿ ಟೈಮ್ ಇಡೋದು ಬೇಡ. ನಾನು ಆ ಕಡೆ ಇಲ್ಲಿ ಒಂದು ಐದು ನಿಮಿಷ ಮಿಕ್ಸ್ ಆಗಲಿಕ್ಕೆ ಇಟ್ಟರೆ ಸಾಕು. ಆ ಕಡೆ ಒಂದು ಬಾಣಲಿನಲ್ಲಿ ಎಣ್ಣೆ ಇಟ್ಟಿದ್ದೆ. ಇವಾಗ ಕಬಾಬ್ ರೀತಿ ಕರಿಬೇಕಷ್ಟೇ. ಇದು ಬೇಗ ಬೇಯುತ್ತೆ, ಬಟ್ ಇದು ಏನಪ್ಪ ಅಂದರೆ ನಾವು ಇಷ್ಟು ಮಾಡಿದರೆ ಸ್ವಲ್ಪನೇ ಆಗೋದು. ಇದ್ರ ಜೊತೆಗೆ ನಾನು ಪಟೋಟ ಕಬಾಬ್ ಕೂಡ ಮಾಡಿದ್ದೆ ಅವತ್ತು, ಯಾಕಂದರೆ ಇಷ್ಟು ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಎಣ್ಣೆ ಕಾದಿದೆ. ಒಂದೊಂದಾಗಿ ಕಬಾಬ್ ಥರ ಹಾಕ್ತಾಯಿದ್ದೀನಿ. ಒಟ್ಟಿ ಕೂಡ ಹಾಕ್ಬೋದು, ನಾನು ಆಮೇಲೆ ಒಟ್ಟಿಗೆ ಹಾಕ್ತೆ. ಇದು ಕಬಾಬ್ ಥರನೇ ಬೇಗ ಆಗುತ್ತೆ, ಅಷ್ಟು ಟೈಮ್ ಕೂಡ ತಗೊಳ್ಳೋದಿಲ್ಲ. ಮತ್ತು ತಂಬುಳಿಗೆ ಮೇಯ್ನ್ ನಾವಿಲ್ಲಿ ಮೊಸ್ರು ಹಾಕಬೇಕು. ನಾನಿಲ್ಲಿ ಫಸ್ಟ್ ಹಾಕಿರಲಿಲ್ಲ, ಬೇಯಿಸಿ ಖಾರ ಹಾಕಿ ಒಗ್ಗರಣೆ ಹಾಕಿ ಇಳಿಸಾದ್ಮೇಲೆ ಸ್ವಲ್ಪ ಬಿಸಿ ಇರುವಾಗಲೇ ಮೊಸ್ರು ಹಾಕಬೇಕು. ಬೇಕಾದರೆ ನೀವು ಮೊಸ್ರು ಹಾಕಿ ಕೂಡ ಕುದಿಸ್ಬೋದು. ನಾನಿಲ್ಲಿ ಮೊಸ್ರು ಹಾಕಿ ಕುದಿಸ್ತಾ ಇಲ್ಲ, ಸ್ವಲ್ಪ ಬಿಸಿ ಇರುವಾಗಲೇ ಮೊಸ್ರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಸ್ರು ಹಾಕಿ ಮಿಕ್ಸ್ ಮಾಡ್ಬೋದು. ಈ ಕಡೆ ಕಬಾಬ್ ಕೂಡ ರೆಡಿಯಾಗಿದೆ, ಅಂದರೆ ಮಶ್ರೂಮ್ ಕಬಾಬು. ನೋಡಿ, ಅಷ್ಟು ಹಾಕಿದರೆ ಸ್ವಲ್ಪನೇ ಅದಾಗೋದು, ಬೆಂದ್ಬಿಟ್ಟು ಸ್ವಲ್ಪ ಆಗುತ್ತೆ ಮಶ್ರೂಮ್ ಯಾವಾಗ್ಲೂ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಪಟೋಟ ಕಬಾಬ್ ಕೂಡ ಮಾಡಿದ್ದೆ. ಟೇಸ್ಟ್ ಮಾತ್ರ ಸೇಮ್ ನಾನ್ ವೆಜ್ ಥರನೇ ಇರುತ್ತೆ, ಚಿಕನ್ ಥರನೇ ಇರುತ್ತೆ. ಮತ್ತು ಒಂದು ಕಡೆ ಮುದ್ದೆ ಕೂಡ ಇಟ್ಟಿದ್ದೆ. ನಮಗೆ ಡೈಲಿ ನೈಟು ಮುದ್ದೆ ಇರಬೇಕು, ಹಾಗಾಗಿ ಮುದ್ದೆ ಮಾಡಲಿಕ್ಕೆ ಕೂಡ ಇಟ್ಟಿದ್ದೆ. ಇವಾಗ ಮುದ್ದೆ ತಿರುತ್ತಾ ಇದ್ದೀನಿ. ಬರೀ ರೈಸ್ ತಿಂದರೆ ನಮಗೆ ನೈಟು ಊಟ ಮಾಡಿದ್ದೀವಿ ಅಂತಲೇ ಅನಿಸಲ್ಲ. ಮುದ್ದೆ ಇರಲೇಬೇಕು, ಫಸ್ಟು ಮುದ್ದೆ, ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ರೈಸು. ನೋಡಿ ಮುದ್ದೆ ಕೂಡ ರೆಡಿಯಾಗೋಯಿತು.
ಕಬಾಬ್ ಕೂಡ ನಾನು ಇಷ್ಟರಲ್ಲಿ ಬೇಯಿಸಿದ್ದೆ, ಅಂದರೆ ಮಶ್ರೂಮ್ ಕಬಾಬ್ನ ಬೇಯಿಸಿಟ್ಟಿದ್ದೆ ಆಲ್ರೆಡಿ. ಮುದ್ದೆ ಮೇಲೆ ಕೂಡ ತೆಗಿಬೋದು, ಬಟ್ ನಮಗೆ ಕಂಫರ್ಟ್ ಆಗಬೇಕು ಅಂತ ಅಂದರೆ, ಚೆನ್ನಾಗಿ ಅಭ್ಯಾಸ ಇಲ್ಲ ಅಂತ ಅಂದರೆ ಕೆಳಗಡೆ ಇಟ್ಕೊಂಡು ತೆಗಿಬೋದು. ಇಲ್ಲಾಂದರೆ ಗ್ಯಾಸ್ ಮೇಲೇ, ನಾನಿವಾಗ ಅಭ್ಯಾಸ ಆಗಿದೆ, ಗ್ಯಾಸ್ ಮೇಲೆ ಇಟ್ಟು ತೆಗಿತೀನಿ ಮುದ್ದೆನ. ಬಟ್ ಫಸ್ಟೆಲ್ಲ ನಾನು ಈ ರೀತಿ ನೆಲದ ಮೇಲೆ ಇಟ್ಟು ಮುದ್ದೆ ತೆಗಿತಾ ಇದ್ದೆ, ಬಟ್ಟು ನೆಲ ಗಲೀಜಾಗುತ್ತೆ. ಹಾಗಾಗಿ ನಾನಿವಾಗ ಗ್ಯಾಸ್ ಮೇಲೆ ಇಟ್ಟು, ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಮುದ್ದೆ ತೆಗಿತೀನಿ. ಬಟ್ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಮುದ್ದೆನ ನೈಸ್ ಮಾಡ್ಬೋದು. ನೆಲದಲ್ಲಿ ಇಟ್ಕೊಂಡು ಚೆನ್ನಾಗಿ ಮುದ್ದೆನ ದಿಂಡಿಸ್ಬೋದು. ನೋಡಿ, ಇವಾಗ ಮುದ್ದೆ ಎಲ್ಲ ರೆಡಿಯಾಗೋಯಿತು. ಆ ಕಡೆ ತಂಬುಳಿ, ಅನ್ನ ಮತ್ತು ಮಶ್ರೂಮ್ ಕಬಾಬ್ ಕೂಡ ರೆಡಿ ಇದೆ. ಇದು ನನ್ನ ನೈಟ್ ಡಿನ್ನರ್ ಆಗಿತ್ತು. ಡಿನ್ನರ್ನ ಲಾಗು ನೋಡಿ. ಇವಾಗ ಮುದ್ದೆ ಜೊತೆಗೆ ಹಾಲ್ ಸೋರೆಕಾಯಿ ತಂಬುಳಿ ಹಾಗೆಯೇ ಮಶ್ರೂಮ್ ಕಬಾಬ್ ಕೂಡ ರೆಡಿ ಇದೆ. ಹೇಗಿತ್ತು ಇವತ್ತಿನ ನಂದು ನೈಟ್ ಲಾಗು? ಹಾಗೆಯೇ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಈ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.